ಈಗ ಪಕ್ಷದ ಏನು ಇವತ್ತು ನನ್ನ ಹೆಸರು ಟಿಕೆಟು ಅನೌನ್ಸ್ ಮಾಡ್ಯಾರ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರುಗಳು ಇದ್ರ ಕ್ರೆಡಿಟ್ ಎಲ್ಲ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಹೋಗೋದು ಇದರಲ್ಲಿ ನಂದು ಏನೇನು ಪಾತ್ರ ಇಲ್ಲ ಪಕ್ಷದವರು ನಾ ಮೊದಲು ಹಿಡಿದು ನಿಮ್ಮೆಲ್ಲರಿಗೂ ಹೇಳ್ಕೊತಾ ಇದೀನಿ ಪಕ್ಷ ಟಿಕೆಟ್ ಕೊಟ್ಟರೆ ನಾನು ನಿಂದಿರ್ತೀನಪ್ಪ ಇದ್ದಿಲ್ಲ ಅಂದರೆ ಪಕ್ಷದ ಕೆಲಸ ಮಾಡ್ತೀನಿ ಅಂತ ಮೊದಲಿನಿಂದ ಹೇಳ್ಕೊಂಡಿದ್ದೀನಿ ಈಗ ಇದು ಎಲ್ಲ ಕ್ರೆಡಿಟ್ ಯಾರಿಗಂದ್ರೆ ನನ್ನ ಪಕ್ಷದ ಕಾರ್ಯಕರ್ತ ನಿಮ್ಗೆ ಏನ್ ಖುಷಿಯಾಗಿದೆ ಯಾಕಂದ್ರೆ ಅನೇಕ ಇದು ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ ಈ ರೀತಿ ತಪ್ಪುತ್ತೆ ಅಂತ ಆಯ್ತ್ರಿ ಅದೆಲ್ಲವೂ ಮೀರಿ ಪಕ್ಷದ ನಾಯಕರುಗಳು ಇದನ್ನ ಇವ್ ಕನ್ಸಿಡರ್ ಮಾಡ್ಯಾರ ಇದು ತುಂಬಾ ನನಗೆ ಖುಷಿ ತಂದದಷ್ಟೇ ಆದ್ರೆ ಇಷ್ಟೇ ನನಗೆ ಯಾರು ವಿರೋಧ ಮಾಡಬೇಕು ಅಂತ ಹೇಳಿ ಮನಸ್ಸಿನಲ್ಲಿ ಇಲ್ಲಿ ತನಕನೂ ವಿರೋಧ ಮಾಡಿದ್ರು ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾಪಿ ೀಟ್ <laughs> ಕೊಡಿನ सर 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 सर